ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಆಡಿಟರ್ ಕ್ರೀಡಾಪಟು ರಾಜಕುಮಾರ್ ರವರಿಗೆ ಗೌರವ ಡಾಕ್ಟರೇಟ್ ಗರಿ. ಕ್ರೀಡಾ ಸಾಧನೆ, ತೆರಿಗೆ ಟ್ಯಾಕ್ಸ್ ಆಡಿಟರ್ ಆಗಿ, ವಕೀಲರಾಗಿ ಉತ್ತಮ ಸಾಧನೆ ಮಾಡಿರುವ ರಾಜಕುಮಾರ್ ಪಿ ರವರಿಗೆ ಇವರ ಸಮಾಜ ಸೇವೆಯನ್ನು ಗುರುತಿಸಿ ಏಷಿಯನ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ ರವರು ತಮಿಳುನಾಡು ರಾಜ್ಯದ ಹೊಸೂರು ನಗರದಲ್ಲಿ ಗೌರವ ಡಾಕ್ಟರೇಟ್ ಕೊಟ್ಟು ಗೌರವಿಸಿದ್ದಾರೆ. ಕ್ರೀಡೆಯಲ್ಲಿ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಅತ್ಯುತ್ತಮ ಸಾಧನೆ ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ. ವಕೀಲರಾಗಿ, ತೆರಿಗೆ ಆಡಿಟರ್ ಆಗಿ ಅತ್ಯುತ್ತಮ ಸೇವೆ ಸಲ್ಲಿಸಿದ್ದಾರೆ. ಕೋಲಾರ ತಾಲೂಕು ಹೂವಳ್ಳಿ ಗ್ರಾಮದ ಈ ರಾಜಕುಮಾರ್ ರವರು ಸಾಮಾನ್ಯ ರೈತ ಕುಟುಂಬದಿಂದ ಹುಟ್ಟಿ ಬಂದವರು. ತಂದೆ ಪಿಳ್ಳಪ್ಪ, ತಾಯಿ ಲಕ್ಷ್ಮಮ್ಮ. ಎರಡನೇ ಪುತ್ರರಾದ ಇ ರಾಜಕುಮಾರ್ ರವರಿಗೆ ಅಕ್ಕ ಭಾಗ್ಯಮ್ಮ, ತಂಗಿ ನಾಗಮಣಿ, ಸಹೋದರ ಸುರೇಶ್ ಬಾಬು ರವರು ಇದ್ದಾರೆ. ವಕೀಲರು, ಟ್ಯಾಕ್ಸ್ ತೆರಿಗೆ ಆಡಿಟರ್ ಆಗಿ ಇವರ ಜೊತೆ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿರುವ ಇವರ ಧರ್ಮಪತ್ನಿ ಉಮಾರಾಣಿ, ಪುತ್ರರಾದ ಚೇತನ್ ಗೌಡ, ಬೈರೇಗೌಡ ರವರು ವಕೀಲ ವೃತ್ತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ನನ್ನ ಜೀವನದಲ್ಲಿ ಮರೆಯಲಾಗದ, ನನ್ನ ಬೆಳವಣಿಗೆಗೆ ದಾರಿದೀಪವಾದ ಪ್ರೀತಿಯ ಗುರುಗಳಾದ chartered accountant B V Narayan ರವರು ಪ್ರೈಮರಿ ಶಾಲೆಯಿಂದ ಅಪ್ ಟು ಡಿಗ್ರಿವರೆಗೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದಿದ ವಿದ್ಯಾರ್ಥಿ ನಾನು. ರಾಜಕುಮಾರ್ ಅವರು ಸಮಾಜಕ್ಕೆ ಮತ್ತಷ್ಟು ಮಗದಷ್ಟು ಉತ್ತಮ ಸೇವೆ ಮಾಡಲಿ, ತಮ್ಮ ವೃತ್ತಿಯಲ್ಲಿ ಪ್ರವೃತ್ತಿಯಲ್ಲಿ ಇನ್ನೂ ಇನ್ನೂ ಎತ್ತರಕ್ಕೆ ಏರಲಿ ಎಂದು ಪಂಚ್ ಟಿವಿ ತಂಡವು ಹಾರೈಸುತ್ತದೆ. Kittandur Venkatram, Punch T V news, Kolar.
ನಮಸ್ಕಾರ ಸರ್.
ನಿಮ್ಮ ಸಮಾಜ ಸೇವೆ, ಕ್ರೀಡಾ ಕ್ಷೇತ್ರದಲ್ಲಿ ನಿಮ್ಮ ಅಪಾರವಾದಂಥ ಸೇವೆ, ಲಾಯರ್ಗಿರಿ, ಬೇರೆ ನಿಮ್ಮ ಆಡಿಟ್ ಪ್ರೊಫೆಷನಲಲ್ಲಿ ಜಿಲ್ಲೆ ಮತ್ತು ರಾಜ್ಯ ಮಟ್ಟದಲ್ಲಿ ನೀವು ಸಂಘ ಸಂಸ್ಥೆಗಳಲ್ಲಿ ಒಂದು ಮುಂಚೂಣಿಯಲ್ಲಿದ್ದು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಾ.
ಹೌದು ಹೌದು ಮಾಡ್ತಾ ಇದ್ದೀನಿ.
ಇನ್ನೂ ಇನ್ನು ಮುಂದುವರಿಸ್ಕೊಂಡು ಮುಂದೆ ಮಾಡಬೇಕಂತ ಕನಸ್ಕೊಂಡಿದ್ದೀರಾ, ಮನಸ್ಸಾಗ್ತಾ ಇದೆ. ಏಷ್ಯನ್ ಅಕಾಡೆಮಿಕ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ ನಿಮ್ಮನ್ನು ಗುರುತಿಸಿ ಅತ್ಯುನ್ನತ ಗೌರವ ಡಾಕ್ಟರೇಟ್ ಅನ್ನು ತಮಿಳುನಾಡಿನ ಹೊಸೂರು ನಗರದಲ್ಲಿ ಇವತ್ತು ತುಂಬ the grand function ಅಲ್ಲಿ ನಿಮಗೆ ಆನರ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಗೆ ಏನು ಅನಿಸುತ್ತೆ ಸರ್?
ಈ ಒಂದು ಆನರನ್ನ ನಾವು ನಿರೀಕ್ಷೆನೆ ಮಾಡಿರಲಿಲ್ಲ. ಆ ಭಗವಂತನ ಇಚ್ಛೆ, ನಮ್ಮ ತಂದೆ ತಾಯಿಗಳ ಇಚ್ಛೆ ಮತ್ತು ನಮ್ಮ ಸ್ನೇಹಿತರ ಒಂದು ಸಪೋರ್ಟು ಎಲ್ಲ ಸೇರಿ ಈ ನನ್ನ ನನಗೆ ಒಂದು ಡಾಕ್ಟ್ರೇಟ್ ಕೊಟ್ಟಿರೋದಕ್ಕೆ ನಾನು ಈ ಸಮಾಜಕ್ಕೆ ಮತ್ತೆ ನನ್ನ ತಂದೆ ತಾಯಿಗಳಿಗೆ ಎಲ್ಲ ನಾನು ಹೃತ್ಪೂರ್ವಕವಾದ ವಂದನೆಗಳು ತಿಳಿಸ್ತೀನಿ. ನಾನು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಸಾಧನೆಗಳನ್ನು ಮಾಡಿ ನಮ್ಮ ಹಳ್ಳಿಗೆ ಮತ್ತೆ ನಮ್ಮ ಕೋಲಾರಕ್ಕೆ ಎಲ್ಲನೂ ಒಳ್ಳೆ ಉನ್ನತವಾದ ಗೌರವವನ್ನು ತರಬೇಕನ್ನೋದು ನನ್ನ ಒಂದು ಅನಿಸಿಕೆ.
ಸಮಾಜ
ಸಮಾಜ ಸೇವೆ ಆಗ್ಬೋದು ಅಥವಾ ಧಾರ್ಮಿಕ, ಆರ್ಥಿಕ ಯಾವುದೇ ಒಂದು ಕ್ಷೇತ್ರದಲ್ಲಿ ಮುನ್ನುಗ್ಗಿ ಒಳ್ಳೆ ಒಳ್ಳೆ ಅಭಿವೃದ್ಧಿವಾದ ಕೆಲಸಗಳನ್ನು ಮಾಡಬೇಕಂತ ನನ್ನ ಅನಿಸಿಕೆ ಇದೆ. ನಾನು ಒಬ್ಬ ಸಾಧಾರಣ ರೈತ ಕುಟುಂಬದಲ್ಲಿ ಬೆಳೆದು ಬಂದಂಥ ವ್ಯಕ್ತಿ.
ನಂದು ವೃತ್ತಿ ಪದ ಮೊದಲನೇ ಬಾರಿಗೆ ನನ್ನ ವೃತ್ತಿ ಬಂದು ಲೆಕ್ಕ ಪರಿಶೋಧಕರ ವೃತ್ತಿಯಾಗಿ ಆಯ್ಕೆ ಮಾಡಿಕೊಂಡು, ತದನಂತರ ನಾನು ವಕೀಲರಾಗಿ ಕೆಲಸ ಮಾಡಿ ಈಗ ಕೋಲಾರ ಜಿಲ್ಲಾ ತೆರಿಗೆ ಸಲಹೆ ಸಂಘದ ಅಧ್ಯಕ್ಷನಾಗಿ ಹಾಗೂ ರಾಜ್ಯ ಮಟ್ಟದಲ್ಲಿ ಜೂನಲ್ ವೈಸ್ ಪ್ರೆಸಿಡೆಂಟ್ ಆಗಿ ನನಗೆ ಆಯ್ಕೆ ಮಾಡಿದ್ದಾರೆ. ತದನಂತರ ಈ ಡಾಕ್ಟರೇಟು ಸಹ ಸಿಕ್ಕಿದ್ದೆ ನನಗೆ. ಇದು ನನ್ನ ಕುಟುಂಬಕ್ಕೆ, ಯಾಕೆಂದರೆ ನನ್ನ ಕುಟುಂಬದಲ್ಲಿ ಎಲ್ರಿಗೂ ಸೇರಬೇಕು. ಅತಿ ಹೆಚ್ಚಾಗಿ ನನಗೆ ನಮ್ಮ ಪ್ರತಾಪ್, ಸುನಿಲ್, ನಮ್ಮ ನಂಜುಂಡ, ನಿತೀಶ್ ಗೌಡ್ರು, ಇನ್ನೂ ಹಲವಾರು ಸ್ನೇಹಿತರಿದ್ದಾರೆ. ಅವರು ಬೆಂಬಲನೂ ನನಗೆ ಬಹಳಷ್ಟು ಇದೆ. ಹೇಳ್ಬೇಕಂತಂದ್ರೆ ಈ ಸಾಧನೆಗಳಿಗೆಲ್ಲ ಅವ್ರದ್ದು ತುಂಬಾನೇ ಎಫರ್ಟ್ ಇದೆ. ಹಾಗಾಗಿ ಇವ್ರಿಗೆಲ್ರಿಗೂ ನಾನು ಒಂದ್ಸರಿ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೀನಿ. ಇಷ್ಟು ಹೇಳಿ ನಾನು ಇದನ್ನು ನಾನು ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮ ಬ್ಯಾಕ್ ಬೋನ್ ಅಂತಾರೆ, ಪ್ರತಿಯೊಬ್ಬ ಇವರಿಂದ ಒಬ್ಬ ಮಹಿಳೆ ಇರ್ತಾರೆ ಅಂತ. ಹಿಂದೆ ನಮ್ಮ ಮಿಸ್ಸಸ್ ಎಲ್ಲ ಇದ್ದಾರೆ. ತಂದೆ ಹೆಸರು ಪಿಳ್ಳಪ್ಪ ಅಂತ, ನಮ್ಮ ತಾಯಿ ಹೆಸರು ಲಕ್ಷ್ಮಮ್ಮ ಅಂತ. ನಾವು ನಾಲ್ಕು ಜನ ಮಕ್ಕಳು. ನಾನೇ ನಮ್ಮ ಅಕ್ಕ ಹಿರಿಯರು ಭಾಗ್ಯಮ್ಮ ಅಂತ, ನಾನು ಎರಡನೇವನು ಎರಡನೇವನು ನಾನು ರಾಜ್ಕುಮಾರ್, ಮೂರನೇವರು ನಮ್ಮ ತಂಗಿ ನಾಗಮಣಿ ಅಂತ, ನಾಲ್ಕನೇವರು ನಮ್ಮ ತಮ್ಮ ಸುರೇಶ್ ಅಂತ. ಈ ಒಂದು ಡಾಕ್ಟ್ರೇಟ್ ಕುಟುಂಬಕ್ಕೆ, ನಮ್ಮ ಹಳ್ಳಿಗೆ, ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಕೋಲಾರಕ್ಕೆ, ನಮ್ಮ ಸ್ನೇಹಿತರಿಗೆ ಎಲ್ರಿಗೂ ಸೇರುತ್ತೆ ಇದು.
ಸಮಾಜ
ರಾಜ್ಕುಮಾರ್ ಒಬ್ಬನಿಗೆ ಏನಲ್ಲ ಇದು. ಯಾಕೆಂದ್ರೆ ಎಲ್ಲರೂ ಒಂದು ಸಪೋರ್ಟಿಂದಾನೇ ನಾವು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂತಾನೆ ಕಾರಣ.
ನಿಮ್ಮಿಂದ ಸಮಾಜಕ್ಕೆ ಇನ್ನೂತ್ತಷ್ಟು ಒಳ್ಳೆಯದಾಗಲಿ. ಗೌರವ ಡಾಕ್ಟರೇಟ್ ಮತ್ತಷ್ಟು ನಿಮ್ಮನ್ನು ಜವಾಬ್ದಾರಿಯಿಂದ ಮುನ್ನಡೆಸಲಿ ಅಂತ ಪಂಚ್ ಟಿವಿ ತಂಡವು ಈ ಸಂದರ್ಭದಲ್ಲಿ ತಮ್ಮನ್ನು ಶುಭ ಹಾರೈಸುತ್ತದೆ sir.
Thank you sir.
ನನ್ನ ಹೆಸರು ನಿತೇಶ್ ಗೌಡ್ರು ಅಂತ. ನಾನು ವಕೀಲ ವೃತ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಆತ್ಮ ಸ್ನೇಹಿತರಾದ ಪಿ ರಾಜ್ಕುಮಾರ್ ಅವರು ಅವರು ವೃತ್ತಿಯಲ್ಲಿ ಹಾಗೂ ವಕೀಲರು, ಸಮಾಜ ಸೇವಕರು. ಅದೇ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಸ್ಪೋರ್ಟ್ಸ್ಗೂ ಕೂಡ ಹೆಚ್ಚಿನ ಮಕ್ಕಳಿಗೆ ಒಂದು ಸಹಾಯಧನ ಮಾಡೋದು, ಸ್ಪೋರ್ಟ್ಸಲ್ಲಿ ಹುಮ್ಮಸ್ಸು ಕೊಡೋದು, ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಮುಂದುವರೆದು ಆ ಒಂದು ಕೆಲಸದಲ್ಲಿ ಯಾರು ತೊಡಗಿರ್ತಾರೋ ಅವ್ರನ್ನ ಹೆಚ್ಚಿನ ರೀತಿಯಲ್ಲಿ ಹುಮ್ಮಸ್ಸು ಕೊಟ್ಟು ಅದಕ್ಕೆ ಪ್ರೋತ್ಸಾಹ ನೀಡಿದ್ರಿಂದ ಇವತ್ತು ಅವರು ಕುಟುಂಬಕ್ಕೆ ಒಂದು ಡಾಕ್ಟ್ರೇಟ್ ಪದವಿಯನ್ನು ಸಮಾಜ ಕೊಟ್ಟಿದೆ. ಅದಕ್ಕೆ ನಮ್ಮೆಲ್ರಿಗೂ ತುಂಬ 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 ಖುಷಿ ಆಗ್ತದೆ. ಮನಸ್ಫೂರ್ತಿಯಾಗಿ ಹೇಳ್ಬೇಕಂದ್ರೆ ಅವ್ರನ್ನ ದೇವರು ಅದೇ ರೀತಿಯಲ್ಲಿ ಒಳ್ಳೆಯ ಮಟ್ಟಕ್ಕೆ ಕಳಿಸ್ಲಿ, ಸಮಾಜ ಸೇವೆಯನ್ನು ಇನ್ನೂ ಜಾಸ್ತಿ ಕೊಡೋ ಥರ ದೇವರು ಶಕ್ತಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೀನಿ.
ನಮ್ಮ ಸ್ವಂತ ಊರು ಹೂವಳ್ಳಿ, ಕೋಲಾರ ತಾಲೂಕು ಕಸ್ಬಾ ಹೋಬಳಿ ಹೂವಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ನಮ್ಮ ತಂದೆ ಹೆಸರು ಪಿಳ್ಳಪ್ಪ, ನಮ್ಮ ತಾಯಿ ಹೆಸರು ಲಕ್ಷ್ಮಮ್ಮ. ನಾವು ನಾಲ್ಕು ಜನ ಮಕ್ಕಳು, ಎರಡು ಹೆಣ್ಣು ಎರಡು ಗಂಡು. ನಾನು ಎರಡನೇವನು ರಾಜ್ಕುಮಾರ್ ಅಂತ. ನಮ್ಮ ವಿದ್ಯಾಭ್ಯಾಸ ಎಲ್ಲ ಶಾಲೆ ನಮ್ಮೂರಲ್ಲಿನೇ ನಾವು ನಾಲ್ಕನೇ ತರಗತಿ ತನಕ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು. ತದನಂತರ ನಮ್ಮ ಮಿಡ್ಲಿ ಸ್ಕೂಲನ್ನು ಅರಳ್ಳಿಯಲ್ಲಿ ಮಿಡ್ಲಿ ಸ್ಕೂಲ್ ಮುಗಿಸಿದ್ವಿ ಸರ್ಕಾರಿ ಶಾಲೆಯಲ್ಲಿ. ನಂತರ ನಾವು ಜೂನಿಯರ್ ಕಾಲೇಜ್ ಕೋಲಾರಲ್ಲಿ ಅಪ್ ಟು ಟೆಂತ್ವರೆಗೂ ಅಲ್ಲಿ ಮುಗಿಸಿದ್ವಿ. ತದನಂತರ ಪಿ ಯು ಸಿನ ವೇಮಗಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ first year second year P U ಸಿನ ಮುಗಿಸಿದ್ದೀವಿ. ನಂತರ ಬಾಯ್ಸ್ ಕಾಲೇಜಲ್ಲಿ ಡಿಗ್ರಿ ಪದವಿ ಬಿ ಕಾಮನ್ನು ಬಾಯ್ಸ್ ಕಾಲೇಜಲ್ಲಿ ಮುಗಿಸಿದ್ದೀವಿ. ಬಿ ಕಾಮ್ ಮುಗಿಸ್ಕೊಂಡು ನಂತರ ನಾನು ಕೆಲವು ದಿವಸ ಆಡಿಟ್ ಆಫೀಸಲ್ಲಿ ವರ್ಕ್ ಮಾಡಿದೆ. ನಂತರ ಎಲ್ ಎಲ್ ಬಿಯನ್ನು ನಾನು K G F Kengal Hanumanthaiah law ಕಾಲೇಜಲ್ಲಿ ನನ್ನ ಕಾನೂನು ಪದವಿಯನ್ನು ಅಲ್ಲಿ ಮುಗಿಸಿದೆ. ನಂತರ ನಾನು ಮತ್ತೆ ಅದೇ ಲೆಕ್ಕ ಪರಿಶೋಧನಾ ವೃತ್ತಿಯನ್ನು ಮುಂದುವರಿಸಿ ನಮ್ಮ ಗುರುಗಳಾದ ಬಿ ವಿ ನಾರಾಯಣ್ ಸರ್ ನನಗೆ ಹಿಂದೆ ಮುಂದೆ ನೋಡದೆ ಅವ್ರ ಆಫೀಸಲ್ಲಿ ಒಬ್ಬ ಕ್ಲರ್ಕಾಗಿ ಕೆಲಸ ಕೊಟ್ಟರು. ಒಂಬತ್ತು ವರ್ಷ ನಮ್ಮ ಗುರುಗಳ ಆಫೀಸಲ್ಲಿ, ಬಿ ವಿ ನಾರಾಯಣ್ ಸರ್ ಆಫೀಸಲ್ಲಿ, ಅಲ್ಲಿ ನಮ್ಮ ರವಿ ಅಂತ ಒಬ್ಬರಿದ್ದಾರೆ ನನ್ನ ಸಹೋದ್ಯೋಗಿ, ಅವ್ರ ಜೊತೆ ಸೇರಿಕೊಂಡು ಒಂಬತ್ತು ವರ್ಷ ಅವ್ರ ಆಫೀಸಲ್ಲಿ ಲೆಕ್ಕ ಪರಿಶೋಧಕರಾಗಿ ಅವರ ಅಸಿಸ್ಟೆಂಟಾಗಿ ಕೆಲಸ ಮಾಡಿದೆ. ಎರಡು ಸಾವಿರದ ಆರರಲ್ಲಿ ನನಗೆ ಸರ್ಕಾರದಿಂದ ಲೆಕ್ಕ ಪರಿಶೋಧಕರಾಗಿ ಪರಿಶೋಧಕರಾಗಿ ಸರ್ಕಾರದಿಂದ ಅನುಮತಿ ಕೊಡ್ತಾರೆ. ನಂತರ ನಾನು ಇಂಡಿ ಇಂಡಿಪೆಂಡೆಂಟ್ ಆಗಿ ಆಫೀಸನ್ನು ಸ್ಥಾಪನೆ ಮಾಡಿ ಕುರೂರುಪೇಟೆಯಲ್ಲಿ ನಾನು ಆಫೀಸನ್ನು ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿ ವೃತ್ತಿನ ಪ್ರಾರಂಭ ಮಾಡಿಕೊಂಡೆ. ತದನಂತರ ನಾನು ಕೆಂಗಲ್ ಹನುಮಂತದಲ್ಲಿ ಲಾ ಮುಗಿಸ್ಕೊಂಡು ಎರಡು ಸಾವಿರದ ಒಂಬತ್ತರಲ್ಲಿ ಅಡ್ವೊಕೇಟ್ ಆಗಿ ಬರ್ತೀನಿ. ಅಡ್ವೊಕೇಟ್ಗೆ ನನ್ನ ಗುರುಗಳಾದಂಥ ಶ್ರೀಮಾನ್ಯ ಕೋದಂಡಪ್ಪನವರು, ಸಿ ಕೋದಂಡಪ್ಪ ಅಂತ ಖ್ಯಾತ ವಕೀಲರವರು ಕ್ರಿಮಿನಲ್ ಮ್ಯಾಟರ್ಸಲ್ಲಿ, ಅವ್ರ ಹತ್ರ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈಗಲೂ ಅವ್ರ ಆಫೀಸಲ್ಲೇ ವಕೀಲ ವೃತ್ತಿಯನ್ನು ಮುಂದುವರಿಸ್ತಾ ಇದ್ದೀನಿ. ಲೆಕ್ಕ ಪರಿಶೋಧಕ ವೃತ್ತಿಯನ್ನು ನನ್ನ ಆಫೀಸಲ್ಲಿನೇ ನಾನು, ನಮ್ಮ ಮತ್ತೆ ನಮ್ಮ ವೈಫು, ಅವರು ವಕೀಲರು, ಅವರು ಟ್ಯಾಕ್ಸ್ ಕನ್ಸಲ್ಟೆಂಟ್ ಹೌದು. ನಮ್ಮ ಲೆಕ್ಕ ಪರಿಶೋಧಕ ವೃತ್ತಿಯನ್ನು ಮತ್ತು ವಕೀಲ ವೃತ್ತಿಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಅಸಿಸ್ಟೆಂಟ್ ಜೂನಿಯರ್ಸ್ ಆಗಿ ಹದಿಮೂರು ಜನ ವರ್ಕ್ ಮಾಡ್ತಾ ಇದ್ದಾರೆ. ಒಳ್ಳೆ ಆಫೀಸ್ ಇದೆ, ಒಳ್ಳೆ ಪ್ರಾಕ್ಟೀಸ್ ಇದೆ, ಒಳ್ಳೆ ಫೈಲುಗಳಿದ್ದಾವೆ. ಕಕ್ಷಿದಾರರಿಗೆ ನಾನು ಹೇಳೋದೇನೆಂದರೆ, ಅವರು ನನಗೆ ಕಕ್ಷಿದಾರರಲ್ಲ, ನಮ್ಮ ಅನ್ನದಾತರು. ನಮ್ಮನ್ನು ಇವತ್ತು ಈ ಮಟ್ಟಕ್ಕೆ ಬೆಳೆಸಬೇಕು, ನಮ್ಮನ್ನು ಸಾಕ್ತಾ ಇರೋದೇ ಅವರು, ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಎರಡೂವರೆ ವರ್ಷ ಹಿಂದೆ ನಮ್ಮ ಸಂಘದ ವತಿಯಿಂದ ಇನಾಮಿನೇಸ್ ಆಗಿ ಕೋಲಾರ ಜಿಲ್ಲಾ ತೆರಿಗೆ ಸಲಹೆಗಾರ ಸಂಘಕ್ಕೆ ನಮ್ಮ ಎಲ್ಲ ಆಡಿಟರ್ಸ್ ಅಸೋಸಿಯೇಷನ್ ಅವರು ಸಹ ಒಮ್ಮತದಿಂದ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡ್ತಾ ಇದ್ದಾರೆ. ಈಗಲೂ ಅಧ್ಯಕ್ಷರಾಗಿ ಮುಂದುವರೆದು ಹೋಗ್ತಾ ಇದ್ದೀನಿ. ನಂತರ ಮೊನ್ನೆ ಸೆಪ್ಟೆಂಬರ್ ಏಳರಂದು ಕರ್ನಾಟಕ ರಾಜ್ಯ ತೆರಿಗೆ ಸಲಹಾ ಸಂಘದ ಜೂನಲ್ ವೈಸ್ ಪ್ರೆಸಿಡೆಂಟ್ ಆಗಿ ಅಲ್ಲಿನೂ ಸಹ ನನಗೆ ಇನಾಮಿನೇಸ್ ಆಗಿ ಮಾಡಿದ್ದಾರೆ. ಅಲ್ಲಿನೂ ನಾನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನನಗೆ ಈ ಗೌರವವಾದ ಡಾಕ್ಟರೇಟನ್ನು ಏಷ್ಯನ್ ಅಸೋಸಿಯೇಷನ್ ಗುರುತಿಸಿ ನನಗೆ ಒಂದು ಡಾಕ್ಟರೇಟ್ ಪದವಿಯನ್ನು ನೀಡಿದ್ದಾರೆ. ಈ ಸಂಸ್ಥೆಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನನಗೆ ಇವರು ಸುಮಾರು ಸರಿ ಇಂಟರ್ವ್ಯೂ ಮಾಡಿದಾಗ ಏನೋ ಮಾಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ಬಿಡು ಅಂತ ನಾನು ಸುಮ್ಮನೆ ಇದ್ದೆ. ಆಮೇಲೆ ಗೊತ್ತಾಯಿತು ನನ್ನನ್ನು ಡಾಕ್ಟ್ರೇಟ್ ಆಗಿ ಇವರೊಂದು ಅವಾರ್ಡ್ ಕೊಡೋದಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡಿದಾರಂತ. ನಾನು ಮತ್ತು ನನ್ನ ಕುಟುಂಬ ಈ ಸಂಸ್ಥೆಗೆ ಯಾವಾಗೂ ಚಿರಋಣಿಯಾಗಿರ್ತೀವಿ. ನಾನು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಬೇಕಂತ ತೀರ್ಮಾನ ಮಾಡಿದ್ದೀನಿ.
ಮಾಡ್ತೀನಿ. ಸರ್ಕಾರಕ್ಕೆ ಮತ್ತು ಸಮಾಜಕ್ಕೆ ಒಳ್ಳೆಯ ಅನುಕೂಲವಾದ ಕೆಲಸಗಳನ್ನು ಮಾಡಬೇಕಂತ ಹೇಳಿ ಈ ನನ್ನ ನಾಲ್ಕು ಮಾತು ಮಾತಾಡೋದಕ್ಕೆ ಈ ನಮ್ಮ ನ್ಯೂಸ್ ಚಾನಲ್ನವರು ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಚೇತನ್ ಅಂತ, ಕುಮಾರ್ ಸರ್ ಅವ್ರ ಮಗ. ತಂದೆಗೆ ಡಾಕ್ಟರೇಟ್ ಬಂದಿರೋದು ತುಂಬ ಖುಷಿ ಆಗ್ತಿದೆ. ಅವರು ತುಂಬ ಆಸಕ್ತಿಯಿಂದ ಸ್ಪೋರ್ಟ್ಸ್ ಫೀಲ್ಡಲ್ಲಿ ತುಂಬ ಆಸಕ್ತಿಯಿಂದ ಕೆಲಸಗಳನ್ನ ಮಾಡಿ ಮಾಡಿದ್ದಾರೆ. ಅದನ್ನು ಗುರುತಿಸಿ ಇವಾಗ ಡಾಕ್ಟರೇಟ್ ಬಂದಿರೋದು ಅವ್ರಿಗೆ ನಮಗೆ ತುಂಬ ಖುಷಿ ತಂದ್ಕೊಡೋಂಥ ವಿಚಾರ ಆಗಿದೆ. ಮತ್ತೆ ಕೆಲಸಕ್ಕೆ ಕೈ ಜೋ ಯಾವಾಗಲೂ ಕೈ ಜೋಡಿಸ್ತೀವಿ, ಅವ್ರ ಹಿಂದೆನೇ ಯಾವಾಗಲೂ ನಿಂತ್ಕೊಂಡಿರ್ತೀವಿ. ಈ ಥರ ಸಮಾಜ ಕಾರ್ಯಕ್ರಮಗಳಿಗೆ ಎಲ್ಲದಕ್ಕೂ ನಮ್ಮ ಬೆಂಬಲ ಅವ್ರ ಜೊತೆ ಯಾವಾಗಲೂ ಇದ್ದೇ ಇರುತ್ತೆ.
ನನ್ನ ಹೆಸರು ನಂಜೇಗೌಡ.
ಹ್ಮ್.
ತಂದೆಗೆ ಡಾಕ್ಟ್ರೇಟ್ ಸಿಕ್ಕಿರೋದು ನಮಗೂ ತುಂಬ ಖುಷಿಯಾಗುತ್ತೆ.
ಹ್ಮ್.
ಇದೇ ರೀತಿ ಇನ್ನೂ ಮುಂದೆ ಹೋಗಲಿ ಅಂತ ಕೇಳ್ಕೊತೀನಿ.